ಜೈನ್ ವಿಶ್ವವಿದ್ಯಾಲಯ, ಜೈನ್ ಸ್ಕೂಲ್ ಆಫ್ ಡಿಸೈನ್ ಮತ್ತು ಶಾಂತಾಮಣಿ ಕಲಾ ಕೇಂದ್ರದ ಸಹಯೋಗದೊಂದಿಗೆ ಕಲೆಯ ಪರಿವರ್ತಕ ಶಕ್ತಿಯನ್ನು ಕೊಂಡಾಡುವ ಒಂದು ಅದ್ಭುತ ಉಪಕ್ರಮವಾದ JU 2024 ರಾಷ್ಟ್ರೀಯ ಕಲಾ ಪ್ರದರ್ಶನ ಮತ್ತು ಶಿಬಿರವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿದೆ. ಭಾರತದ ವಿವಿಧ ಮೂಲೆಗಳಿಂದ 60 ಕಲಾವಿದರನ್ನು ಒಟ್ಟುಗೂಡಿಸುವ ಈ ಕಾರ್ಯಕ್ರಮವು 3 ದಿನಗಳ ಕಲಾತ್ಮಕ ತಲ್ಲೀನತೆಯ ಉದ್ದಕ್ಕೂ 100 ವಿಶಿಷ್ಟ ಕಲಾ ಪ್ರಕಾರಗಳು ಮತ್ತು ಹಲವಾರು ಲೈವ್ ಕಲಾ ಪ್ರದರ್ಶನಗಳನ್ನು ಒಳಗೊಂಡಿರುತ್ತದೆ. ಕರ್ನಾಟಕದ ವಿಷಯಾಧಾರಿತ ಗಮನವು ಸಮುದಾಯಗಳನ್ನು ಒಂದುಗೂಡಿಸುವಲ್ಲಿ ಹಾಗೆಯೇ ಸಾಂಸ್ಕೃತಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸುವಲ್ಲಿ ಕಲೆಯ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಇವೆಂಟ್ನ ಮೊದಲ ದಿನವು ಮುಂಬೈನ ಖ್ಯಾತ ಕಲಾವಿದರಾದ ಶ್ರೀ ವಿಜಯ್ ಅಚ್ರೇಕರ್ ಅವರಂತಹ ಗಣ್ಯರಿಂದ ಅಲಂಕರಿಸಲ್ಪಟ್ಟಿತ್ತು. ಹಾಗೆಯೇ ಬೆಂಗಳೂರಿನ ಖ್ಯಾತ ಕಲಾವಿದರಾದ ಶ್ರೀ ಕೃಷ್ಣ ಶೆಟ್ಟಿ, ಆಯುಷ್ ಇಲಾಖೆ ಅಧ್ಯಕ್ಷರಾದ IFS Shri Srinivasulu ಮತ್ತು ಹಿರಿಯ ಕಲಾವಿದರು ಹಾಗೆಯೇ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಪಾಸ ಕುಮಾರ್ ಉಪಸ್ಥಿತರಿದ್ದರು. Jain deemed to be university ಮತ್ತು ಶಾಂತಾಮಣಿ ಕಲಾ ಕೇಂದ್ರದ ಡೀನ್ ಅವಿನಾಶ್ ಹಾಗೂ ಮುಖ್ಯ ಅತಿಥಿಗಳು ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
नमस्कार, मैं डॉक्टर अविनाश काटे, डीन, शांतामणि कला केंद्र, Jain deemed to be university.
JU 2024 national art and camp का आयोजन हम आज यहाँ पे करने वाले हैं। इस कैंप में संपूर्ण भारत से 50 आर्टिस्ट यहाँ पे आए हैं। वो यहाँ आने के बाद अपना जो कलाकृति है उसको भी यहाँ के बेंगलोर के जो आए हुए गेस्ट है, कलाकार है, उनके सामने प्रस्तुति करेंगे। ये 3 दिन यहाँ रहेंगे और उनकी जो संस्कृति है, जो संस्कार है, वो अपने कैनवास के ऊपर अपने तुलिका से, ब्रश से निखारेंगे, जिससे एक समाज को एक संदेश देना है उन लोगों को कि कला के माध्यम से भी हम लोग सब एकजुट हो सकते हैं। तो इसी प्रावधान को ध्यान में रखते हुए जैन यूनिवर्सिटी ने यह कैंप निःशुल्क सबके लिए रखा है। हम इस तरह से हमेशा प्रोग्राम करते रहते हैं। तो सभी का मैं, जो भी कलाकार यहाँ आए हैं और जो बेंगलोर के कलाकारों ने उनको प्रोत्साहित किया है, उनका सभी का मैं बहुत बहुत दिलो जान से धन्यवाद देता हूँ। उसके साथ जो हमारे चांसलर चेयरमैन सर है डॉक्टर चेंद्राज रॉयचंद जी, उनका भी मैं बहुत बहुत धन्यवाद देता हूँ, क्योंकि वो हमेशा इस तरह से प्रोग्राम के लिए एजुकेशन के साथ कला को भी हमेशा सपोर्ट करते हैं। मैं उन सभी का बहुत बहुत धन्यवाद देता हूँ।
ಕಲೆ ಅನ್ನೋದು ಜೀವನದಲ್ಲಿ ತುಂಬ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದೇಶದ ಪರಿಸ್ಥಿತಿ ನೋಡಿದ್ರೆ ನಮ್ಮಲ್ಲಿ ಎಲ್ಲೋ ಎಲ್ಲ ಸೆನ್ಸಿಬಿಲಿಟೀಸ್ನೆಲ್ಲ ಕಳ್ಕೊಳ್ತಾ ಇದ್ದೇವೆ ಅನ್ನೋಂಥ ಭಯ ಇದೆ ಈಗ ನಮಗೆ. ನಿಮಗೆ ನಿಜವಾಗ್ಲೂ ಒಬ್ಬ ನಾಗರಿಕ ಪ್ರಜೆ ಆಗಬೇಕಾದ್ರೆ, ನಿಮ್ಮಲ್ಲಿ ಒಂದು ಸಂಸ್ಕಾರ ಮೂಡಿಸ್ಕೋಬೇಕಾದ್ರೆ ಕಲೆ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನಿಮಗೆ ಕಲೆ ಏನು ಹೇಳ್ಕೊಡುತ್ತೆ ಅಂತ ಹೇಳಿದ್ರೆ, ಮನುಷ್ಯನಾಗೋದನ್ನು ಹೇಳ್ಕೊಡುತ್ತೆ, ಮತ್ತು ಒಂದು ಸಮಾಜದಲ್ಲಿ ನೀವು ಹೇಗೆ ಬದುಕಬೇಕು ಅಂತ ಹೇಳ್ಕೊಡುತ್ತೆ. ಅದು ನಿಮಗೆ ಒಂದು ಸಾಂತ್ವನವನ್ನು ಕೊಡುತ್ತೆ ಮತ್ತು ಸಮಾಜವನ್ನು ನಿಮ್ಮದಾಗಿಸುತ್ತೆ.
ನಮ್ಮ ಇವತ್ತಿನ ಸುತ್ತಮುತ್ತಲಿನ ಸಮಾಜವನ್ನು ನೋಡಿದಾಗ ಅನೇಕ ನಕಾರಾತ್ಮಕ ಅಂಶಗಳು ನಮ್ಮ ನಡುವೆ ಕಾಣ್ತವೆ. ನಮ್ಮ ದಿನಪತ್ರಿಕೆ ನೋಡಿ, ಮತ್ತೊಂದು ನೋಡಿ, ಎಲ್ಲ ನಕಾರಾತ್ಮಕ ಅಂಶಗಳೇ ನಮ್ಮ ನಡುವೆ ಎದ್ದು ರಾರಾಜಿಸ್ತಾ ಇದ್ದಾವೆ. ಇದಕ್ಕೆ ಕಾರಣ ನಮ್ಮ ಜನಕ್ಕೆ ಕಲೆಯ ಸಾಂಗತ್ಯ ಇಲ್ಲದೆ ಇರೋದು ಅಂತ ನಾನಾದರೂ ಭಾವಿಸ್ತೇನೆ. ಕಲೆಯ ಸಾಂಗತ್ಯ ಇದ್ದರೆ ಈ ಬಗೆಯ ನಕಾರಾತ್ಮಕ ಭಾವನೆಗಳು ಹೋಗ್ಬಿಟ್ಟು ನಾವೊಬ್ಬ ಮಾನವನಿಂದ ಏನನ್ನು ನಿರೀಕ್ಷೆ ಮಾಡ್ತೇವೆ ಆ ಎಲ್ಲ ಒಳ್ಳೆಯತನಗಳು ಬರುವ ಸಾಧ್ಯತೆ ಇದೆ. ಆ ದೃಷ್ಟಿಯಿಂದ ಚಿತ್ರಕಲೆ ಸೇರಿದಂತೆ ಉಳಿದ ಕಲೆಗಳ ಚಟುವಟಿಕೆಗಳು ನಡಿಬೇಕು.
आज मुझे जो जैन यूनिवर्सिटी ने बुलाया एज अ चीफ गेस्ट करके, मैं एक सीनियर आर्टिस्ट हूँ। बहुत मेरा जो भी एक्सपीरियंस है वो चाहते हैं, क्योंकि बहुत सारे आसाम से स्टूडेंट आए, जैसे सर ने मुझे पहले इंफॉर्मेशन दी थी कि इस तरह से स्टूडेंट यानी जो भी आर्टिस्ट आने वाले हैं तो उनके सामने आपका जो भी एक्सपीरियंस है वो मुझे शेयर करना है।